ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಆದಂಥದ್ದು ಅದು ಬುದ್ಧರಿಂದ ಪ್ರಾರಂಭಗೊಂಡು ಬಸವವಾದಿ ಶರಣರವರೆಗೆ ಬಂದು ಆಧುನಿಕ ಸಂದರ್ಭದಲ್ಲಿ ಅಂಬೇಡ್ಕರ್ ಎಂಬ ಬೋಧಿಯ ಉದಯಕ್ಕೆ ಕಾರಣವಾಯಿತು. ಈ ನೆಲದ ಸಮಸ್ತ ಶೋಷಿತರ ಸಮತೆಯ ಇಂದಿಗೂ ಕೂಡ ಅಸ್ಪೃಶ್ಯತೆ, ಅಸಮಾನತೆಯು ಹೆಚ್ಚಿನ ರೀತಿಯಲ್ಲಿ ಬೇರೂರಿದೆ. ಇದನ್ನೆಲ್ಲ ಹೋಗಲಾಡಿಸಲು ಸಮಸಗೂಡು ಮತ್ತು KSHGRDO ಸಂಸ್ಥೆ ಇವರ ಸಹಯೋಗದಲ್ಲಿ ಇಂದು ನಮ್ಮ ನಂಜನಗೂಡಿನಲ್ಲಿ ಅಸ್ಪೃಶ್ಯತಾ ನಿರ್ಮೂಲನಾ
ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ.
ಎಲ್ಲರಿಗೂ, ಅತಿಥಿ ಗಣ್ಯರಿಗೂ ಮತ್ತು ಎಲ್ಲ ನಾಯಕರಿಗೂ ಧನ್ಯವಾದಗಳು. ಜಾತಿ ಬಿಡಿ, ಮತ ಬಿಡಿ, ಮಾನವತೆಗೆ ಜೀವ ಕೊಡಿ. ಅಸಮಾನತೆ, ಜಾತಿ, ಸಾಮಾಜಿಕ ಅಸಮಾನತೆ ತೊಲಗದ ಹೊರತು ಸಾಮಾಜಿಕ ಉನ್ನತಿ ಎಂದಿಗೂ ಹೊಂದಲು ಸಾಧ್ಯವಿಲ್ಲ. ನಮ್ಮ ಈ ಕಾರ್ಯಕ್ರಮದ ಉದ್ಘಾಟನಾ ಭಾಷಣವನ್ನು ನೆರವೇರಿಸಿಕೊಡಬೇಕೆಂದು ಮಲ್ಲೇಶ್ ಪಾಟೀಲ್ ಸರ್, ತಹಶೀಲ್ದಾರ್.
ನಿವಾರಣಾ ಅರಿವು ಮೂಡಿಸೋಕ್ಕಾಗಿ ಬಂದಿದ್ವಿ. ನನ್ನ ಪ್ರಕಾರ ಅಸ್ಪೃಶ್ಯತೆ ನಿವಾರಣೆ ಅರಿವು ಮೂಡಿಸ್ಬೇಕಾಗಿರೋದು ನಿಮ್ಮನ್ಗಿಂತ ಜಾಸ್ತಿ ಸಮಾಜದಲ್ಲಿರುವ ಬೇರೆ ವರ್ಗದವರನ್ನ ನಾವು ಸೇರಿಸ್ಬೇಕಿತ್ತು. ಬಟ್ ಆ ಸೇರ್ಸೋಕ್ಕಾಗ್ದೇ ನಾವು ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರಿಂದ ನಾವು ಪ್ರೋಗ್ರಾಮ್ ನಡೆಸ್ತಾ ಇದ್ದೀವಿ. ನಾವೀಗ ಸಂವಿಧಾನ ಬಂದು ನಮಗೆ ಸ್ವಾತಂತ್ರ್ಯ ಸಿಕ್ಕು 75 ವರ್ಷಗಳಾಯಿತು. 75 ವರ್ಷಗಳಾದರೂ ಇನ್ನೂ ಕೂಡ ನಾವೀಗ ಅಸ್ಪೃಶ್ಯತೆ ನಿರ್ಮೂಲನೆ ಸಭೆ ಮಾಡ್ತಿದ್ದೀವಿ ಅಂದರೆ ಎಲ್ಲೋ ಒಂದು ಕಡೆ ನಾವು ಇನ್ನೂ ನಮ್ಮ ಆಶೆಗಳೇನಿತ್ತು, ನಮ್ಮ ಕನಸುಗಳೇನಿತ್ತು ಅದು ನೆರವೇರಲೇ ಇಲ್ಲ. ನಾವು ನಮ್ಮ ಸಂವಿಧಾನ ಈಗ ಪೀಠಿಕೆಯಲ್ಲಿ ಹೇಳಿದ್ವಿ, ನಾವು ಸಮಾನತೆಯನ್ನು ತರ್ತೀವಿ, ರೈಟ್ ಟು ಈಕ್ವಾಲಿಟಿ ಅಂತೀವಿ. So what kind of rights, ಯಾವ್ಯಾವ ಸಮಾನತೆ ತಂದಿದ್ದೀವಿ? ಸೊ ನಾವು ಏನು ಮಾತಾಡ್ತೀವಿ, ಮೂರು ಬಗೆಯ ಸಮಾನತೆಗಳು ಮಾತಾಡ್ತೀವಿ: ರಾಜಕೀಯ ಸಮಾನತೆ, ಆರ್ಥಿಕ ಸಮಾನತೆ, ಸಾಮಾಜಿಕ ಸಮಾನತೆ, ಸೋಷಿಯಲ್ ಈಕ್ವಾಲಿಟಿ. ಈಗ ರಾಜಕೀಯ ಸಮಾನತೆ ಅಂದರೆ ಪ್ರತಿಯೊಂದು ವ್ಯಕ್ತಿಗೂ ಒಂದು ಮತ, ಅದು ನಮ್ಗೆ ಸಿಕ್ಕಾಯಿತು. ನಾವಿಲ್ಲಿ ಒಂದು ಮಟ್ಟಿಗೆ ರಾಜಕೀಯ ಸಮಾನತೆ ನಾವು ಪಡ್ಕೊಂಡಿದ್ದೀವಿ, ಎಲ್ರಿಗೂ ಒಂದು ಮತ ಹಾಕ್ತೀವಿ, ಯಾರನ್ನು ಬೇಕಾದರೂ ಗೆಲ್ಲಿಸ್ತೀವಿ, ಸೋಲಿಸ್ತೀವಿ. ಆರ್ಥಿಕವಾಗಿ ಕೂಡ ನಮ್ಮ ದೇಶ 75 ವರ್ಷದಲ್ಲಿ ತುಂಬಾನೇ ಮುಂದುವರೆದಿದೆ. ಇವಾಗ $5 ಟ್ರಿಲಿಯನ್ ಎಕಾನಮಿ ಆಗ್ಬೇಕಂತ ನಾವು ಮುನ್ನುಗ್ತಾ ಇದ್ದೀವಿ. ಈಗ ಎಲ್ಲರೂ ಒಂದು ಲೆವೆಲ್ಗೆ ಅಫೋರ್ಡೆಬಲ್ ಇನ್ಕಮ್ನಲ್ಲಿ ಇದ್ದೀವಿ. ಇದು ಆರ್ಥಿಕ ಇನ್ಕಮ್ ಆದರೂ ಕೂಡ ನಮಗೆ ಮೂಲಭೂತ ಬೇಕಾಗಿರೋದು ಸಾಮಾಜಿಕ ನ್ಯಾಯ, ಸಾಮಾಜಿಕ ಸಮಾನತೆ. ಸಾಮಾಜಿಕ ಸಮಾನತೆ ಅಂದ್ರೆ ಏನು? ಸಾಮಾಜಿಕ ಸಮಾನತೆ ಅಂದರೆ ಮೇಲು ಕೀಳಿಲ್ಲ, ಎಲ್ಲರೂ ಒಂದೇ, ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು. ಅಂದರೆ ಒಂದು ಮನುಷ್ಯನಿಗೆ ಬದುಕಕ್ಕೆ ಏನು ಬೇಕು ಅಂದರೆ ದುಡ್ಡು, ವಿದ್ಯಾಭ್ಯಾಸ ಇವೆಲ್ಲದಕ್ಕಿಂತಲೂ ಜಾಸ್ತಿ ಮನುಷ್ಯ ಬದುಕಬೇಕಾಗಿರೋದು ಘನತೆ. ಮನುಷ್ಯನಿಗೆ ಒಂದು ಡಿಗ್ನಿಫೈಡ್ ಲೈಫ್ ಬೇಕು. ಆ ಡಿಗ್ನಿಫೈಡ್ ಲೈಫ್ ಯಾವಾಗ ಸಿಗುತ್ತೆ ಅಂದರೆ ಈ ತಾರತಮ್ಯಗಳಿಂದ, ಈ ಸಮಾಜದ ಸೋಷಿಯಲ್ ಇವಿಲ್ಸ್ಗಳಿಂದ ದೂರ ಬಂದಾಗ ಅಷ್ಟೇ ಘನತೆ. ಆದರೂ ಕೂಡ ನಮ್ಮದೊಂದು ಘನತೆಯುಕ್ತ ಬದುಕನ್ನು ನಾವು ಇನ್ನೂ ಕೊಡೋದ್ರಲ್ಲೇ ಇದ್ದೀವಿ, ಕೊಟ್ಟೇ ಇಲ್ಲ, 100% ಆಗೇ ಇಲ್ಲ ಅನ್ನೋದು ತುಂಬ ವಿಷಾದನೀಯ. ಘನತೆ ಮನುಷ್ಯ ಮತ್ತು ಮೃಗಗಳಿಗೆ ಹೋಲಿಸಿದ್ರೆ ನೀವು ನೋಡಿ, ಊಟ ಮೃಗಗಳಿಗೂ ಊಟ ಕೊಡ್ತೀವಿ, ಮನುಷ್ಯರಿಗೂ. ಬರೀ ಊಟ ತಿಂದು ಬದುಕುವಂಥದ್ದು ಅದು ಬದುಕಲ್ಲ. ಮನುಷ್ಯರಿಗೂ ಮೃಗಗಳಿಗೂ ಒಂದು ಮನುಷ್ಯನಿಗೆ ಬೇರೆ ಏನಾದರೂ ಬೇಕಂದ್ರೆ ಅದು ಘನತೆಯಿಂದ ಬದುಕು, ಒಂದು ಸ್ವಾಭಿಮಾನದ ಬದುಕಿದ್ದರಷ್ಟೇ ಅದು ಒಂದು ಮನುಷ್ಯನ ಬಾಳು. ಆ ಸ್ವಾಭಿಮಾನದ ಬದುಕು ಕಟ್ಕೊಡ್ಬೇಕು ಅನ್ನೋದೇ ಈ ಸಾಮಾಜಿಕ ನ್ಯಾಯ. ಆದರೂ ಕೂಡ ಸಾಮಾಜಿಕ ನ್ಯಾಯ ನಾವಿನ್ನೂ ಪಡಿತಾ ಅದರ ಅಡೆಗೆ ಹೋಗ್ತಿದ್ದೀವಿ, ಆದರೆ ಇನ್ನೂ 100% ಆಗಿಲ್ಲ ಅನ್ನೋದು ಇವತ್ತಿನ ವಿಚಾರ. ಈಗ ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನ ಸಭೆಯಲ್ಲಿ ಹೇಳ್ತಿದ್ರು, ಸೊ ಈ ಮೂರು ಬಗೆಯ ಸಮಾನತೆ, ರಾಜಕೀಯ ಸಮಾನತೆ, ಆರ್ಥಿಕ ಸಮಾನತೆ ಮತ್ತು ಸಾಮಾಜಿಕ ಸಮಾನತೆ, ಅಂದರೆ social equality, economic equality and political equality. ನಮಗೆ ಅಂದರೆ ಮೂರಲ್ಲಿ ಯಾವುದು ದೊಡ್ಡದು ಅಂದರೆ ಸಾಮಾಜಿಕ ಸೋಷಿಯಲ್ ಈಕ್ವಾಲಿಟೀಸ್ ಏನು ದೊಡ್ಡದು? ಸೋಷಿಯಲ್ ಈಕ್ವಾಲಿಟಿ ಇಲ್ಲದೇ ನಾವು ಬರೀ ರಾಜಕೀಯ ಸಮಾನತೆ ಮತ್ತು ಆರ್ಥಿಕ ಸಮಾನತೆಯನ್ನು ಕಟ್ಟಿದಾಗ ಒಂದು ಸಗಣಿ ಮೇಲೆ ಅರಮನೆ ಕಟ್ಟಿದಾಗ ಆಗುತ್ತೆ ಅಂತ ಅಂಬೇಡ್ಕರ್ ಅವರು ಹೇಳಿದರು. ಅಂದರೆ ಅದು ಒಂದಿನ ಕುಸಿಲೇಬೇಕು. ಅಂದರೆ ನಿಮ್ಗೆ ಯಾವಾಗ ನಿಮ್ಮ ಸಮಾಜ ನ್ಯಾಯಯುತವಾಗಿ ಸಮತವಾಗಿ ಆಗಿ ಎಗಲಿಟೇರಿಯನ್ ಸೊಸೈಟಿ ಆಗಿರುತ್ತೋ ಅವಾಗ ತಾನೇ ಒಂದು ಅರಮನೆ ಅನ್ನೋ ದೇಶ ಅನ್ನ ಕಟ್ಟಿದಾಗ ಅದು ದೇಶ ತುಂಬ ದಿನ ಬಾಳುತ್ತೆ. ಯಾವಾಗ ನಮ್ಮ ಸಮಾಜದಲ್ಲಿ ಈ ರೀತಿ ಪಿಡುಗುಗಳು ಇದ್ದೇ ಇರುತ್ತೆ, ಸಮಾನತೆ ಇನ್ನೂ ಸಿಕ್ಕೇ ಇಲ್ಲ ಅಂದಾಗ ನೀವು ಎಷ್ಟೇ ರಾಜಕೀಯ ಸಮಾನತೆ ತಗೊಳ್ಳಿ, ಎಷ್ಟೇ ಆರ್ಥಿಕವಾಗಿ ಸದೃಢ ಆದರೂ ಕೂಡ ಒಂದಲ್ಲ ಒಂದು ದಿವಸ ಅದು ಅರಮನೆ ಬೀಳೆ. ಅಂದರೆ ಸಗಣಿ ಮೇಲೆ ಅರಮನೆ ಕಟ್ಟಿದ್ರೆ ಏನರ್ಥ? ಒಂದಿನ ಒಂದು ಅದರದ್ದು ತಳಪಾಯ ಕೆತ್ತಿ.
ಅಶಿಕ್ಷಿತರಾಗಲಿ, ನಾವು ಕಣ್ಣು ಮುಚ್ಕೊಂಡು ಒಂದು ಸರಿ ನಮ್ಮ ಆತ್ಮ ಕೇಳಿದಾಗ ನಾನು ಮಾಡ್ತಿರೋದು ಸರಿನೋ ತಪ್ಪೋ ಅಂತ ನಮ್ಮ ಮನಸ್ಸಿಗೆ ಕೇಳಿದಾಗ ನಮ್ಮ ಮನಸ್ಸು ಯಾವತ್ತಲೂ ಕರೆಕ್ಟೇ ಹೇಳುತ್ತೆ. ನಾನು ಯಾವನಿಗೋ ಒಬ್ಬನಿಗೆ ಈ ರೀತಿ ಭೇದ ಭಾವ ಮಾಡಿದ್ದೀನಿ, ಬೈದಿದ್ದೀನಿ ಅಥವಾ ಅಂತ ನಮ್ಮ ಮನಸ್ಸಿಗೆ ನಾನು ಮಾಡಿದ್ದು ಸರಿನೋ ತಪ್ಪು ಅಂದಾಗ ನೀವು ಕಣ್ಣು ಮುಚ್ಕೊಂಡು ಕೇಳಿ ಅದು ಸರಿ ಅಂತ, ಅದು ತಪ್ಪು ಅಂತ ಹೇಳೇ ಹೇಳುತ್ತೆ. ಯಾವುದು ನಿಮ್ಮ ಮನಸ್ಸು ತಪ್ಪು ಅಂತ ಹೇಳಿದೆಯೋ ಅಂದರೆ ಅದು ಮಾಡೋದು ಎಷ್ಟು ಸರಿ. ಆ ರೀತಿ ನಿಮ್ಮ ಮನಸ್ಸಿನ ಮಾತೇ ನೀವು ಕೇಳಬೇಕು. ನಿಮ್ಮ ಮನಸ್ಸು ಯಾವತ್ತೂ ಸುಳ್ಳಾಡಲ್ಲ. ಆತ್ಮಸಾಕ್ಷಿ ಎಲ್ಲ ನ್ಯಾಯಾಲಯಕ್ಕಿಂತ ದೊಡ್ಡ ನ್ಯಾಯಾಲಯನೇ ಆತ್ಮಸಾಕ್ಷಿ. ಆತ್ಮಸಾಕ್ಷಿಗೆ ಒಂದು ಸರಿ ಕೇಳ್ಕೊಂಡಾಗ ನಾವು ಇದು ನಾನು ಮಾಡ್ತಿರೋದು ಸರಿನೋ ನಾನು ತಪ್ಪೋ, ಅದು ಇಲ್ಲ ತಪ್ಪು ಅಂತ ಹೇಳೇ ಹೇಳುತ್ತೆ. ಈ ರೀತಿ ಮಾಡಬಾರ್ದು ಅಂತ ಹೇಳುತ್ತೆ. ಬಟ್ ಮಾಡ್ತಾರೆ ಅದಕ್ಕೆ ಅಂದರೆ ಮೌಢ್ಯಗೆ, ಒಂದು ಸೋಷಲ್ ಪ್ರೆಷರ್ಗೆ ಈ ರೀತಿ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಹಾಗಾಗಿ ಇನ್ನೂ ತುಂಬ ಜನ ಮಾತಾಡೋರು ಇರ್ತಾರೆ, ರೀಚ್ ಆಗುವಂಥವ್ರು ಸರ್ಕಾರದಿಂದ.
ಮನೆ ಮನೆಗೂ ಅಂದರೆ.
ನೀವು ಇಂಥ ಒಂದು ಅರಿವು ಮೂಡಿಸುವ ನಾಲ್ಕು ಮಾತುಗಳನ್ನು ಸಮಾಜದಲ್ಲಿ ಬಿತ್ತಿದ್ರೆ ಅಟ್ಲೀಸ್ಟ್ 10 ಜನ ಆದರೂ ಅದು ಅದರಿಂದ ಹೊರಗೆ ಬಂದರೆ ತುಂಬ ಒಳ್ಳೆ ಕೆಲಸ ಮಾಡ್ದಂಗೆ. ಈ ರೀತಿ ಅರಿವು ಮೂಡಿಸೋ ಕೆಲಸಗಳನ್ನು ನೀವು ಕೂಡ ನಿಮ್ಮ ನಿಮ್ಮ ಹಳ್ಳಿಗಳ ಕಡೆಯಲ್ಲಿ ಮಾಡ್ತಾ ಇರಬೇಕು. ಹಾಗೆ ತಾನೇ ನಾವು ಒಂದು ಸೋಷಲ್ ಚೇಂಜಸ್, ಒಂದು ಸಾಮಾಜಿಕ ಬದಲಾವಣೆಯನ್ನು ತರಬಹುದು. ಇಷ್ಟು ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಕರೆದಿರುವಂಥ ಸಮಾಜ ಕಲ್ಯಾಣ ಇಲಾಖೆಗೆ ಈ ಒಂದು ಮತ್ತು ಎಲ್ರಿಗೂ ನಮಸ್ಕರಿಸುತ್ತಾ ನಾನು ಎರಡು ಮಾತು.